ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತಿನ ಟ್ರೆಂಡಿಂಗಲ್ಲಿ ಇರೋದಂದರೆ ಒಂದು Kannada birugali ಮೂವಿ ಸಾಂಗ್ನ ಒಂದು ಹುಡುಗಿ ಹಾಡಿರೋದು. ಹಾಡು ಹಾಡಿರೋದು ವೈಶಿಷ್ಟ್ಯತೆ ಮತ್ತು ಅದನ್ನು ಶೈಲಿ ನೋಡಿಬಿಟ್ಟು ಜನರಿಗೆ ತುಂಬ ಇಷ್ಟ ಆಯಿತು ಅಥವಾ ಕಾಮಿಡಿ ಆಯಿತು ಏನೋ ಗೊತ್ತಿಲ್ಲ. ಇವತ್ತು ತುಂಬ ಟ್ರೆಂಡಿಂಗ್ನಲ್ಲಿದೆ ಅವ್ರ ಶೈಲಿ ಹಾಡಿದಂಥ. ಅದರ ಮ್ಯೂಸಿಕ್ಕೇ ಬೇರೆ ಇದೆ, ಆದರೆ ಇವ್ರು ಹಾಡೋದಂಥ ಶೈಲಿನೇ ಬೇರೆ ಇದೆ. ಅದು ಹೆಂಗೆ ಹಾಡಿದ್ರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಮೆಚ್ಚುಗೆ ಪಡಿಸ್ಬೇಕು ಅಥವಾ ನಗಬೇಕು ಗೊತ್ತಾಗ್ತಿಲ್ಲ. ಒಟ್ಟಿನಲ್ಲಿ ಟ್ರೆಂಡಿಂಗ್ನಲ್ಲಿ ಇರೋದಕ್ಕೆ ಇವತ್ತು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಏನೇ ಹಾಡಿ ಅಕ್ಕ, ಚೆನ್ನಾಗಿ ಹಾಡಿದ್ದೀರಾ, ಟ್ರೈ ಮಾಡ್ಬೋದು. ಹಾಗಂತ ಎಲ್ಲರೂ ಟ್ರೋಲ್ ಮಾಡ್ತಾಯಿದ್ದೀರ ಅಂತೇನಿಲ್ಲ. ಒಂದು ಸಲ ನಾವು ಕೂಡ ಆ ಥರ ಹಾಡಿ ಟ್ರೈ ಮಾಡಿದರೆ ಹೇಗಿರುತ್ತೆ ಅಂತ ನೋಡೋಣ, ಸರಿನಾ? ಯಾರು ನಗೋಕೆ ಹೋಗಬೇಡಿ, ಸರಿನಾ? ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ, ಹಾಡಿನ ಸಾಲಿನಲ್ಲಿ ಮೂಡಿದ ಪ್ರಾಣದಂತೆ, ಶೀತಲವಾದಂತೆ ನೀನೆ ನೀನು, ನೂತನನಾದಂತೆ ನಾನೇ ನಾನು, ನೀ ಬಂದ ಮೇಲೆ ಬಾಕಿ ಮಾತೇನೋ. ಯಪ್ಪ, ನಮ್ಮ ದನಿ ಅಂತೂ ಬರಲ್ಲ ಅಕ್ಕ, ಅಕ್ಕ ಹಾಡಿರೋ ಹಾಗೆ. ಏನೇ ಹಾಡಿ ಚೆನ್ನಾಗಿ ಹಾಡಿದ್ರ. ಆದರೆ ಇದು ತುಂಬ ಸುಂದರವಾದ ಗೀತೆ, ಸರಿನಾ? ಶ್ರೇಯಾ ಘೋಷಾಲ್ ಅವರು ಹಾಡಿರೋಂಥ ಧ್ವನಿಯಲ್ಲಿ ಮೂಡಿ ಬಂದಂಥ ಇದೊಂದು ಮೆಲೋಡಿ ಸಾಂಗು, ಬಿರುಗಾಳಿ ಮೂವಿದ್ದು. ನಾಯಕ ನಟನಾಗಿ ಚೇತನ್ ಅವರು ಅಭಿನಯಿಸಿದಂಥ ಸಾಂಗು. ಸಿಂಗಲ್ ಹೀರೋಯಿನವರು ಭಾವನೆಗಳನ್ನು ಒಬ್ಬ ಪ್ರೀತಿಯನ್ನು ವ್ಯಕ್ತಪಡಿಸುವಂಥ ಹಾಡನ್ನು ಈ ಮೂವಿಯಲ್ಲಿ ಕಂಡು ಬರ್ತದೆ. ಭಾಳ ಚಲೋ, ನನಗೂ ಇಷ್ಟ. ತುಂಬ ಸಲ ಕೇಳಿದ್ದೀನಿ, ಹೀಗೆ ಅಂತಲ್ಲ, ಮೊದಲಿಂದಲೂ ಕಿವಿಗೆ ಹೆಡ್ಫೋನ್ ಹಾಕ್ಕೊಂಡು ಕೇಳಿದಂಥ ಸಾಂಗು. ಏನಿಗೂ ಸೋಷಿಯಲ್ ಮೀಡ್ಯಾದಲ್ಲಿ ಟ್ರೋಲ್ ಆಗ್ತಾ ಇರೋದು ನೋಡಿ ನನಗೆ ಸ್ವಲ್ಪ ಅನ್ನಿಸ್ತು, ಅದಕ್ಕೋಸ್ಕರ ಈ ವಿಡಿಯೋ ಮಾಡಿ ಹೇಳ್ತಾ ಇದ್ದೀನಿ. ಏನೇ ಆಗಲಿ, ಹಾಡಿದವ್ರಿಗೆ ಒಳ್ಳೇದಾಗಲಿ, ಹಾಡಿಗೂ ಒಳ್ಳೇದಾಗಲಿ, ನೋಡಿದವರಿಗೂ ಒಳ್ಳೇದಾಗಲಿ. ಧನ್ಯವಾದ.